ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಈ ಒಂದು ಡಿಪಾರ್ಟ್ಮೆಂಟಿಂದ ನಿಮಗೆ ಮತ್ತೆ ಒಂದು ಹೊಸ ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ಸೊ ಆನ್ಲೈನಲ್ಲಿ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಏನೇನೆಲ್ಲ ಎಲಿಜಿಬಿಲಿಟಿ ಇರಬೇಕು ಮತ್ತು ಏನೇನೆಲ್ಲ ಕ್ರೈಟೇರಿಯಾ ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಮೊದಲೇದಾಗಿ ನಿಮಗೆ ನೋಡೋದಾದರೆ UPSC exam ಆಗಿರುತ್ತೆ ಇದು. ಟೋಟಲ್ ಆಗಿ 933 ಪೋಸ್ಟ್ಗಳಿದ್ದಾವೆ. ಆಲ್ ಇಂಡಿಯಾದಲ್ಲಿ ಜಾಬ್ ಅವೈಲೇಬಲ್ ಇದೆ. ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತಿದ್ದೀರಾ ಅಂದರೆ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಈ ಒಂದು ಪೋಸ್ಟ್ಗೆ ಅಪ್ಲೈ ಮಾಡ್ತೀರಾ. ಸ್ಯಾಲ್ರಿ ನಿಮಗೆ ನೀವು ಸೇರ್ಕೊಂಡ್ಮೇಲೆ ನಿಮಗೆ ಅದನ್ನು ಹೇಳ್ತಾರೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಕ್ವಾಲಿಫಿಕೇಷನ್ ಏನು ಆಗಿರಬೇಕು ಅಂತ ನೋಡೋದಾದರೆ ನಿಮ್ಮದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕಾಗುತ್ತೆ. ಆ್ಯಂಡ್ ಇನ್ನೊಂದು ಬೆಸ್ಟ್ ಆಪ್ಷನ್ ಏನಂದರೆ ಇಲ್ಲಿ ನಿಮಗೆ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಕೂಡ ಇದಕ್ಕೆ ಎಲಿಜಿಬಲ್ ಇರ್ತಾರೆ. ಅಂದರೆ ಇವಾಗ ನೀವು ಡಿಗ್ರಿ ಸಿಕ್ಸ್ತ್ ಸೆಮ್ಮಲ್ಲಿ ಓದ್ತಾ ಇದ್ದರೆ ಅವರು ಕೂಡ ಅಪ್ಲೈ ಮಾಡ್ಬೋದು, ಇದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಇನ್ನು ನೆಕ್ಸ್ಟ್ ನೋಡೋದಾದರೆ ಏಜ್ ಎಷ್ಟಾಗಿರಬೇಕಂತ ನೋಡೋದಾದರೆ ಆಗಸ್ಟ್ 1, 2026ರ ಒಳಗಡೆನೆ ನಿಮಗೆ 21ರಿಂದ 32 ವರ್ಷ ಕಂಪ್ಲೀಟ್ ಆಗಿರೋರು ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ಡೇಟ್ ಆಫ್ ಬರ್ತನ್ನು ಕೊಟ್ಟಿದ್ದಾರೆ ನೋಡ್ಬೋದು, 2 ಆಗಸ್ಟ್ 1994 ಆ್ಯಂಡ್ 1 ಆಗಸ್ಟ್ 2005. ಈ ಡೇಟ್ ಒಳಗಡೆ ಯಾರ್ಯಾರೆಲ್ಲ ಇದ್ದಿರಲ್ಲ ಅವರೆಲ್ಲ ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಏಜ್ ರಿಲ್ಯಾಕ್ಸೇಷನ್ ನಿಮಗೆ SC ST ಕ್ಯಾಂಡಿಡೇಟ್ಸ್ಗೆ 5 ವರ್ಷದ ತನಕ ಇದೆ, OBC ಕ್ಯಾಂಡಿಡೇಟ್ಸ್ಗೆ 3 ವರ್ಷದ ತನಕ ಇದೆ, PWBD up to 10 years ತನಕ ಇದೆ, ಎಕ್ಸ್ ಸರ್ವಿಸ್ ಮ್ಯಾನ್ಗೂ ಕೂಡ ಇದೆ. ಅಪ್ಲಿಕೇಶನ್ ಫೀಸ್ SC ST ಮತ್ತು ವುಮನ್ PWBD ಕ್ಯಾಂಡಿಡೇಟ್ಸ್ಗೆ ಯಾವುದೇ ಥರದ ಅಪ್ಲಿಕೇಶನ್ ಫೀಸ್ ಇಲ್ಲ. ಆ್ಯಂಡ್ ನಿಮಗೆ ಇನ್ನು ಉಳಿದಿರೋ ಕ್ಯಾಂಡಿಡೇಟ್ಸ್ಗೆ 100 ರೂಪಾಯಿ ಅಷ್ಟೇ ಇದೆ, ಇನ್ನು ಉಳಿದಿದ್ದು ಜಾಸ್ತಿ ಏನೂ ಇಲ್ಲ. ಇನ್ನು ಅಪ್ಲಿಕೇಶನ್ ನಿಮಗೆ ಮೋಡ್ ಆನ್ಲೈನಲ್ಲಿ ಇರುತ್ತೆ, ಅಮೌಂಟ್ ಕೂಡ ನೀವು ಆನ್ಲೈನಲ್ಲೇ ಪೇ ಮಾಡಬೇಕಾಗುತ್ತೆ. ಇನ್ನು ಸೆಲೆಕ್ಷನ್ ಪ್ರಾಸೆಸ್ ನಿಮಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಒಂದಿರುತ್ತೆ, ಮೇನ್ ಎಕ್ಸಾಮಿನೇಷನ್ ಒಂದಿರುತ್ತೆ, ಮೆಡಿಕಲ್ ಎಕ್ಸಾಮಿನೇಷನ್ ಮತ್ತು ಇಂಟರ್ವ್ಯೂ ಇರುತ್ತೆ. ಆ್ಯಂಡ್ ಇದ್ರದ್ದು ಎಕ್ಸಾಮ್ ಪ್ಯಾಟರ್ನನ್ನು ನಮ್ಮ ಒಂದು ಅಫಿಷಿಯಲ್ ರ್ಯಾಡ್ಬರ್ಡ್ ವೆಬ್ಸೈಟಲ್ಲಿ ಏನೇನೆಲ್ಲ ಪ್ಯಾಟರ್ನ್ ಇರುತ್ತೆ ಅನ್ನೋದನ್ನ ಆರ್ಟಿಕಲನ್ನು ಬರೆದಿರ್ತೀನಿ. ಆ್ಯಂಡ್ ಅಫಿಷಿಯಲ್ PDF ಅಲ್ಲಿ ಕೊಟ್ಟಿದ್ದಾರೆ, ಆದರೆ ಅದು 160 ಪೇಜ್ ಇದೆ, ಅದರಲ್ಲಿ ಏನು ಗೊತ್ತಾಗಲ್ಲ. ಅದಕ್ಕೇ ಇದಕ್ಕೆ ಸಪ್ರೇಟ್ ಆರ್ಟಿಕಲ್ನ ನಮ್ಮ ಒಂದು ವೆಬ್ಸೈಟಲ್ಲಿ ಬರಿತೀನಿ, ಅದನ್ನ ನೀವು ಓದ್ಕೊಂಡ್ರೆ ಅರ್ಥ ಆಗುತ್ತೆ. ಇನ್ನು ಯಾವ ಥರ ಅಪ್ಲೈ ಮಾಡೋದಂತ ನೋಡೋದಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ official PDF, official website link ಮತ್ತು PDF ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಓದ್ಕೊಳ್ಳಿ ಒಂದ್ಸಲ, ಅಂದರೆ ನಿಮಗೆ ಅರ್ಥ ಆಗುತ್ತೆ. ಯಾವಾಗಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಅಂತ ನೋಡೋದಾದರೆ February 4, 2026ಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. February 24, 2026ಕ್ಕೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ನಿಮಗೆ ಮೋರ್ ಇನ್ಫಾರ್ಮೇಷನ್ ನಮ್ಮ ಒಂದು ವೆಬ್ಸೈಟಲ್ಲಿ ಸಿಗುತ್ತೆ. ನೀವೇನಾದರೂ ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.